ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯಕ್ಷಿಣೀ ಲೋಕಮಾತರ. ವಿಶೇಷವಾಗಿರ್ತಕ್ಕಂಥ ದೇವಿ, ಅದ್ಭುತ ಶಕ್ತಿಗಳನ್ನ ಕೊಡುವಂತಹ ದೇವಿ ಮಹಾಯಕ್ಷಿಣಿ. ಈ ಯಕ್ಷಿಣಿ ಯಾವ ಥರ ಕೆಲಸ ಮಾಡ್ತಾಳೆ ಅಂತ ಹೇಳಿದ್ರೆ, ಯಕ್ಷಿಣಿ ಮೂಲದಲ್ಲಿ ಬಂದಿರತಕ್ಕಂಥದ್ದು ಪಾರ್ವತಿಯ ಒಂದು ಸಹರೂಪವಾಗಿ, ಅಂದರೆ ಪಾರ್ವತಿ ಅಂತಕ್ಕಂಥದ್ದು ಶಿವ ಪಾರ್ವತಿ ಮಹಾರಾಣಿ ಆದರೆ ಕ್ಷತ್ರಿಯರ ಒಂದು ರೂಪದಲ್ಲಿರ್ತಕ್ಕಂಥವಳು ಯಕ್ಷಿಣಿ. ಅಂದರೆ ಬಾರ್ಡ್ರಲ್ಲಿ ನಿಂತ್ಕೊಂಡು ಇಡೀ ಬ್ರಹ್ಮಾಂಡವನ್ನೇ ಕಾಯ್ತಕ್ಕಂಥವಳು ಮಹಾಯಕ್ಷಿಣಿ. ನೀವು ಎಂಥದ್ದೇ ಮಂತ್ರ ತಂತ್ರ ಮಾಟ ಏನೇ ಮಾಡಿದರೂ ಕೂಡ ಯಕ್ಷಿಣಿಯ ಒಂದು ಕೃಪೆ ನಿಮ್ಗೆ ಇದ್ಬಿಟ್ರೆ ಎಲ್ಲ ರಿವರ್ಸ್ ಆಗಿಬಿಡುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಉಳ್ಳಂಥ ದೇವಿ. ಅದಕ್ಕೆ ನಾನು ಹೇಳೋದು ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ನಿಮ್ಮ ಕೈಲಾದಷ್ಟು ನಿಮಗೆ ನಿಮಗೆ ಬೇಕಾಗಿರ್ತಕ್ಕಂಥ ಯಕ್ಷಿಣಿಯನ್ನು ಪೂಜೆ ಪುನಸ್ಕಾರಗಳನ್ನ ಮಾಡಿ ಒಂದಷ್ಟು ಸಿದ್ಧಿಗಳನ್ನ ತಗೊಂಡು ಪ್ರಾರ್ಥನೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಿ ಇಟ್ಕೊಳ್ಳಿ. ನಿಮ್ಮ ಬಳಿ ಆ ಒಂದು ಯಕ್ಷಿಣಿಯ ಶಕ್ತಿ ಇತ್ತು ಅಂತ ಹೇಳಿದ್ರೆ ನಿಮಗೆ ಇನ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ಪರಿಹಾರಗಳು ಕೂಡ ಬೇಕಾಗಿಲ್ಲ. ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಯಕ್ಷಿಣಿಯ ಒಂದು ಅನುಗ್ರಹ. ನಾನು ಹೇಳುವಂಥದ್ದು, ನೀವು ನಿಮ್ಮ ಜೀವನದಲ್ಲಿ ಮಾಂತ್ರಿಕ ಬಾಧೆಯಿಂದ ತುಂಬ ಕಷ್ಟ ಅನುಭವಿಸ್ತಾ ಇದ್ದೀರಾ. ಆ ಬಾಧೆಗಳು ನಿವಾರಣೆ ಆಗಬೇಕಾದ್ರೆ ಒಂದೇ ಒಂದು ದೀಪವನ್ನು ನೀವು ಹಚ್ಚಿದರೆ, ಯಕ್ಷಿಣಿ ದೀಪವನ್ನು, ಆ ಅಷ್ಟೂ ಮಂತ್ರ ತಂತ್ರ ಯಂತ್ರ ಏನೇ ಮಾಡಿದರೂ ಕೂಡ ಅದು ರಿವರ್ಸ್ ಆಗುವಂತಹ ಒಂದು ವಿಶೇಷ ಶಕ್ತಿ ಯಕ್ಷಿಣಿ ದೀಪಕ್ಕಿದೆ. ಯಾಕಿದೆ ಅಂದರೆ, ಆ ದೀಪ ಯಕ್ಷಿಣಿ ಅಂತಕ್ಕಂಥವಳು ಈ ಕಡೆ ತುಂಬ ಸೌಮ್ಯವಾಗೂ ಇಲ್ಲ, ತುಂಬ ಉಗ್ರವಾಗೂ ಇಲ್ಲ, ಮಧ್ಯ ರೂಪದಲ್ಲಿದ್ದಾನೆ. ಸೌಮ್ಯಾತಿ ಸೌಮ್ಯ ರೂಪಾಣಾಮ, ಮಧ್ಯ ರೂಪದಲ್ಲಿದ್ದಾಳೆ. ಇಂತಹ ಒಂದು ಯಕ್ಷಿಣಿಯ ಒಂದು ಆರಾಧನೆಯನ್ನು ಮಾಡಿ ದೀಪವನ್ನು ಹಚ್ಚುವಂತಹ ವಿಧಾನ, ದೀಪ ಹೆಂಗೆ ಹಚ್ಚಬೇಕು, ಯಾವ ಕಾಲದಲ್ಲಿ ಹಚ್ಚಬೇಕು, ಯಾವ ಮಂತ್ರವನ್ನು ಹೇಳಬೇಕು, ಯಾವ ಯಂತ್ರವನ್ನು ಇಡಬೇಕು, ಯಾವ ಥರ ಸಿದ್ಧಿ ಮಾಡ್ಕೋಬೇಕು, ಮತ್ತು ಯಾವ ಥರ ದೀಪವನ್ನು ಹಚ್ಚಬೇಕು, ಇಷ್ಟು ವಿಚಾರಗಳು ಬಂದು ತಿಳ್ಕೊಳ್ಳಿ.
ತಿಳ್ಕೊಂಡ್ಮೇಲೆ ಹೇಳುವಂತಹ ದಿನದಲ್ಲಿ, ಟೈಮಲ್ಲಿ ಯಕ್ಷಿಣಿ ದೀಪವನ್ನು ಹಚ್ಚಿ ನೋಡಿ. ಆ ಯಕ್ಷಿಣಿ ದೀಪ ಹಚ್ಚೋದ್ರಿಂದ ಎಂಥದೇ ಒಂದು ತೊಂದರೆಗಳಿದ್ರೂ ಕೂಡ, ಎಂಥ ದೊಡ್ಡ ದೊಡ್ಡ ಪ್ರಯೋಗಗಳು ಮಾಡಿದರೂ ಕೂಡ ಅದು ರಿವರ್ಸ್ ಆಗುವಂಥ ಮಹಾ ಒಂದು ಸುಯೋಗ ಬಂದ್ಬಿಡುತ್ತೆ. ನಾವು ನಾರ್ಮಲಾಗಿ ದೀಪಗಳನ್ನ ಹಚ್ಚುತ್ತೀವಿ, 3 ದೀಪವನ್ನು ಹಚ್ಚಿ ಯಕ್ಷಿಣಿಗೆ ನಮಸ್ಕಾರವನ್ನು ಮಾಡ್ತೀವಿ. ಆದರೆ ನಾನು ಹೇಳುವಂಥದ್ದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಸ್ಪೆಷಲ್ ವಿಚಾರ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ವಿಡಿಯೋದಲ್ಲಿ ಏನಾಗ್ಬಿಡುತ್ತೆ, ಅದನ್ನು ಪಬ್ಲಿಕ್ಕಾಗಿ ನಾನು ಎಲ್ಲ ಕೊಟ್ಬಿಟ್ರೆ ಕೆಲವರು ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳುವಂಥವ್ರು ಇದ್ದಾರೆ. ಹಾಗಾಗಿ ಯಾರಿಗೆ ಇದರ ಅವಶ್ಯಕತೆ ಇದೆಯೋ ಅವ್ರಿಗೆ ಮಾತ್ರ ಇದನ್ನು ಕೊಡೋಣ ಅಂಥೇಳಿ ಈ ಒಂದು ವಿಚಾರವನ್ನು ಹೇಳ್ತಾ ಇದ್ದೀನಿ. ಇದು ಬಹಳ ರಹಸ್ಯವಾಗಿರ್ತಕ್ಕಂಥ ಮಂತ್ರ, ತಂತ್ರ, ಯಂತ್ರಗಳಿಂದ ಕೂಡಿರ್ತಕ್ಕಂಥದ್ದು. ಗುರುಗಳೇ ಸಾಕಾಗೋಗಿದೆ, ನಾನು ಯಾವ ಥರ ನೀವು ಸಜೆಸ್ಟ್ ಮಾಡ್ತೀರೋ ಆ ಥರ ನನಗೆ ಕೊಡಿ, ನಾನು ಅದನ್ನು ಮಾಡ್ತೀನಿ ಅಂತಕ್ಕಂಥವ್ರು ನನ್ನಲ್ಲಿ ಬಂದಾಗ ಅದನ್ನು ಯಾವ ರೀತಿಯಲ್ಲಿ ಹಚ್ಚಬೇಕು, ಯಾವ ಸಮಯದಲ್ಲಿ ಹಚ್ಚಬೇಕು, ಹೆಂಗೆ ಹಚ್ಚಬೇಕು, ಏನು ನಿಮ್ಮ ಜೊತೆಗಿರಬೇಕು, ಯಾವ ಥರ ಮಂತ್ರಸಿದ್ಧಿಯನ್ನು ಮಾಡ್ಕೋಬೇಕು, ಅದನ್ನು ಸಾಕಷ್ಟು ನಾನು ಸುಮಾರು ಜನಕ್ಕೆ ಕೊಟ್ಟಿದ್ದೀನಿ. ಅವರಿಂದ the best result ಬಂದಿರೋದ್ರಿಂದ ನಿಮಗೆ ಈ ಒಂದು ವಿಚಾರವನ್ನು ಹೇಳ್ತಾ ಇದ್ದೀನಿ. ಯಕ್ಷಿಣಿಯನ್ನು ರಾಜಾದಿ ರಾಜರು, ಮಹಾರಾಜರು ತಮ್ಮ ಅರಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿರ್ತಕ್ಕಂಥ ದೇವಿ ಮಹಾಯಕ್ಷಿಣಿ. ಇನ್ನು ಕೆಲವು ರಾಜಕೀಯ ವ್ಯಕ್ತಿಗಳು, ಸಿನಿಮಾ ಚಿತ್ರಮಂದಿರದಲ್ಲಿರ್ತಕ್ಕಂಥ ಸಿನಿಮಾ ನಿರ್ದೇಶಕರು ಈ ಯಕ್ಷಿಣಿ ಆರಾಧನೆಯನ್ನು ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಈ ಯಕ್ಷಿಣಿ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ದೇವಿ. ಆದ್ದರಿಂದ ಏನಾದರೂ ಇಂಥ ವಿಚಾರಗಳಲ್ಲಿ, ಈ ಮಂತ್ರ ತಂತ್ರ ಅಂತಕ್ಕಂಥ ವಿಚಾರದಲ್ಲಿ ತಾನೇ ಮೊದಲನೇದಾಗಿ ಹೋಗಿ ಆ ಒಂದು ಪ್ರಯೋಗವನ್ನು ವಾಪಸ್ ಕಳಿಸುವಂಥ ಶಕ್ತಿ ಆ ದೇವಿಗಿದೆ. ಆದ್ದರಿಂದ ಈ ಒಂದು ದೀಪ ವಿಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ರಹಸ್ಯವಾಗಿರ್ತಕ್ಕಂಥದ್ದು. ಇದರ ಒಂದು ಪ್ರಯೋಜನವನ್ನು ಯಾರು ಪಡ್ಕೋಬೇಕು, ಯಾರು ಜೀವನದಲ್ಲಿ ತುಂಬ ನೊಂದಿದ್ದೀರಾ ಅವರು ನಮ್ಮನ್ನು ಸಂಪರ್ಕ ಮಾಡಿ ಬಂದು ಈ ವಿಚಾರವನ್ನು ಸಂಪೂರ್ಣವಾಗಿ ತಿಳ್ಕೊಂಡು ಈ ದೀಪವನ್ನು ಹಚ್ಚಿದರೆ ನಿಮ್ಮ ಜೀವನದಲ್ಲಿ ಬಹಳ ಒಂದು ಅದ್ಭುತ ಅನುಕೂಲಗಳಾಗತ್ತೆ. ಇನ್ನು ಮುಂದಿನ ಒಂದು ವಿಚಾರಗಳು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋಗಳೊಂದಿಗೆ ಇರುತ್ತೆ. ಆದರೆ ಈ ದೀಪ ಹಚ್ಚುವ ಒಂದು ಕಾರ್ಯಕ್ರಮ ಏನಿದೆ ಅದನ್ನು ನೀವು ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಅವಶ್ಯಕತೆ ಇದ್ದರೆ ಬಂದು ಸಂಪರ್ಕ ಮಾಡಿ, ಅದರ ಸಂಪೂರ್ಣ ವಿಚಾರವನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ.